ಇನ್ನು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಮಿಥುನ್ ರೈ ಒಟ್ಟು 2,14,57,883 ರೂಪಾಯಿ ಮೌಲ್ಯದ ಸ್ಥಿರ ಮತ್ತು ಚರಾಸ್ತಿಯನ್ನು ಹೊಂದಿದ್ದಾರೆ. ಇದೇ ವೇಳೆ ವಿವಿಧ ಬ್ಯಾಂಕ್ ಮತ್ತು ಹಣಕಾಸು ಸಂಸ್ಥೆಗಳಲ್ಲಿ ಅವರಿಗೆ 1,48,04,098 ರೂಪಾಯಿ ಸಾಲ ಇದೆ. ಪತ್ನಿಯ ಹೆಸರಿನಲ್ಲಿ 42,27,137 ರೂಪಾಯಿ ಚರಾಸ್ತಿ ಮಾತ್ರ ಇದೆ. ಮಿಥುನ್ ಬಳಿ ನಗದು 1,98,400 ರೂಪಾಯಿ ಹಾಗೂ ಪತ್ನಿಯ ಬಳಿ 70,000 ರೂಪಾಯಿ ನಗದು ಇದೆ ಎಂಬುದಾಗಿ ನಿನ್ನೆ ನಾಮಪತ್ರ ಸಲ್ಲಿಕೆ ವೇಳೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ ತಿಳಿಸಲಾಗಿದೆ. ಮಿಥುನ್ ಬ್ಯಾಂಕ್ ಖಾತೆಯಲ್ಲಿ 21,524 ರೂಪಾಯಿ, ವಿವಿಧ ಹೂಡಿಕೆಗಳು 80,58,242 ರೂಪಾಯಿ ಇದು ವಿವಿಧ ಸಂಸ್ಥೆಗಳಿಗೆ 29,19,769 ರೂಪಾಯಿ ಮುಂಗಡ ನೀಡಿದ್ದಾರೆ. ಮಿಥುನ್ ಹೆಸರಿನಲ್ಲಿ ಒಂದು ಹುಂಡೈ ಮತ್ತು ಟೊಯೋಟಾ ಸೇರಿದಂತೆ ಒಟ್ಟು 24,80,920 ರೂಪಾಯಿ ಮೌಲ್ಯದ 2 ಕಾರು ಇದೆ. ಇನ್ನು 9,26,800 ರೂಪಾಯಿಗಳ ಚಿನ್ನ ಮತ್ತು ಬೆಳ್ಳಿ ಕೂಡ ಇದೆ. ಗುರುಪುರದಲ್ಲಿ 53,69,133 ರೂಪಾಯಿ ಮೌಲ್ಯದ ಕೃಷಿಯೇತರ ಭೂಮಿ, ಮಂಗಳೂರಿನಲ್ಲಿ 49 ಲಕ್ಷ ರೂಪಾಯಿ ಮೌಲ್ಯದ ವಾಣಿಜ್ಯ ಕಟ್ಟಡ ಕೂಡ ಇದೆ.